Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದಲ್ಲಿ ತುಂಬ ವಿಶೇಷವಾಗಿ ನಾವು ಪಿತೃಗಳನ್ನು ಆರಾಧನೆ ಮಾಡ್ತೀವಿ. ಪಿತೃದೋಷಗಳು ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಇದನ್ನು ತುಂಬ ಸಿಂಪಲ್ಲಾಗಿ ಏನು ಪ್ರಾಬ್ಲಮ್ಮೇ ಆಗಲ್ಲ ಅಂತ ಅಂದ್ಕೊಳ್ತೀರಾ. ನೋಡಿ, ನೀವು ಯಾವುದೇ ಪೂಜೆ, ಯಜ್ಞ, ಯಾಗಗಳು, ಎಷ್ಟೇ ದೊಡ್ಡ ಪೂಜೆಗಳು ಮಾಡಿದ್ರೂ ಕೂಡ ನಿಮಗೆ ಏನಾದರೂ ಪಿತೃದೋಷಗಳು ಒಂದು ಜಾಸ್ತಿ ಇದ್ದರೆ ನೀವು ಮಾಡಿದಂಥ ಪೂಜೆ ಫಲ ಕೊಡೋದಿಲ್ಲ. ನೀವು ಪ್ರತಿನಿತ್ಯ ಪೂಜೆ ಮಾಡಿದ್ರು, ನಿಮ್ಮ ದಿನನಿತ್ಯದಲ್ಲಿ ಪೂಜೆ ಮಾಡಿದ್ರು, ಅಥವಾ ನಿಮ್ಮ ಮನೆ ದೇವರು, ಕುಲ ದೇವರು ಯಾರಿಗೆ ಪೂಜೆ ಮಾಡಿದ್ರು ಕೂಡ ಪಿತೃದೋಷಗಳಿದ್ದಾಗ ಅದು ನಿವಾರಣೆ ಆಗೋದಿಲ್ಲ. ಇದನ್ನು ನೆನಪಿಟ್ಕೊಂಡು ಶನಿವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪಿತೃದೋಷ ನಿವಾರಣೆ ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನಕ್ಕೆ ಒಂಥರ ಡೌಟ್ ಇರುತ್ತೆ, ಯಾವ ಥರ ಅನ್ನೋದು. ಶನಿವಾರದ ದಿನಗಳಲ್ಲಿ ತಪ್ಪದೆ ಕಪ್ಪು ನಾಯಿ ಸಿಗುತ್ತೆ ಅಥವಾ ಕಾಗೆಗಳು ಸಿಗುತ್ತಲ್ವ, ಅವುಗಳಿಗೆ ನೀವು ಆಹಾರವನ್ನು ಕೊಡಬೇಕು. ತುಂಬ ಚೆನ್ನಾಗಿ ನಿಮ್ಮ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳಬಹುದು. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ಹಸುವಿಗೆ ಕಡಲೆಕಾಳನ್ನು ನೀವು ಬೇಯಿಸಿಬಿಟ್ಟು, ನೆನೆಸಿ ಬೇಯಿಸಿಬಿಟ್ಟು ನಿಮ್ಮ ಶಕ್ತಿಯ ಅನುಸಾರ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿದ್ದೆ ಅದನ್ನು ಏನಾದರೂ ತಿನ್ನಿಸ್ತಾ ಬಂದರೆ ತುಂಬ ಚೆನ್ನಾಗಿರುತ್ತೆ, ವಿಶೇಷವಾಗಿರುತ್ತೆ. ಕಾಗೆಗಳಿಗೆ ಮುಖ್ಯವಾಗಿ ಮೊಸರನ್ನವನ್ನು ನೀವು ಕೊಡಬಹುದು. ಅಂದರೆ ನೀವು ನಿಮ್ಮ ಮನೆಯ ಟೆರೇಸ್ ಹತ್ರ ಇಡಬಹುದು, ಎಲ್ಲಾದರೂ ಗಿಡಗಳ ಹತ್ರ, ಮರಗಳ ಹತ್ರ ಈ ಥರ ಇಟ್ಟಾಗ ಏನಾಗುತ್ತೆ, ಮೇಲೆ ನಿಮ್ಮ ಟೆರೇಸ್ ಮೇಲೆ ಲೋಟದಲ್ಲಿ ನೀರು ಹಾಗೂ ನೀವು ಏನು ಮಾಡಿರ್ತೀರ ನೋಡಿ, ಆ ಅಡುಗೆಯನ್ನು ನಿಮ್ಮ ಪಿತೃದೇವತೆಗಳನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಕ್ಷಮಿಸಿ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಅದನ್ನು ಇಡಬೇಕಾಗುತ್ತೆ. ಈ ಥರ ಇಟ್ಟು ಬಂದರೆ ನಿಮ್ಮ ದೋಷಗಳು ನಿವಾರಣೆಯಾಗುತ್ತೆ. ಶನಿವಾರದ ದಿನಗಳಲ್ಲಿ ನೀವು ಯಾರಿಗಾದರೂ ಹೊಸದಾಗಿ ಚಪ್ಪಲಿಯನ್ನು ತಗೊಡ್ಬಹುದು, ಸ್ಯಾಂಡೆಕ್ಸ್ ತಗೊಡಿ, ಛತ್ರಿ ಅಂಬ್ರೆಲಾ ಬರುತ್ತಲ್ವ ಅದನ್ನು ತಗೊಡ್ಬಹುದು, ಕಂಬಳಿಯನ್ನು ತಗೊಡ್ಬಹುದು, ಬ್ಲ್ಯಾಂಕೆಟ್ ಅಂತ ಹೇಳ್ತೀವಲ್ವ ತಗೊಡ್ಬಹುದು. ಇದನ್ನೆಲ್ಲ ತಗೊಟ್ಟಾಗ ಏನಾಗುತ್ತೆ ಅಂದರೆ ನಮಗೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ತುಂಬ ಈಸಿಯಾಗಿ ಅದನ್ನು ನಾವು ಅದರಿಂದ ಪಾರಾಗಬಹುದು. ಶನಿವಾರ ಮುಖ್ಯವಾಗಿ ಕೆಲವೊಂದು ವಸ್ತುಗಳನ್ನು ಮನೆಗೆ ತಗೊಂಡು ಬರಬಾರ್ದು ಸ್ನೇಹಿತರೆ. ಎಣ್ಣೆ ಪದಾರ್ಥಗಳನ್ನು ತಗೊಂಡು ಬರಬೇಡಿ, ವುಡನ್ ವಸ್ತುಗಳನ್ನು ತಗೊಂಡು ಬರಬೇಡಿ, ಯಾವುದೇ ಶನಿವಾರ ಆಗಿರಬಹುದು. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಕಬ್ಬಿಣದ ವಸ್ತುಗಳು, ಶಾರ್ಪ್ ವಸ್ತುಗಳು, ಸೂಜಿ, ನೀಡಲ್ಸ್ ಅಂತ ಹೇಳ್ತೀವಲ್ವ, ಸಿಸರ್, ಈ ಥರ ಯಾವುದೇ ರೀತಿಯ ಕತ್ರಿಗಳು, ಚಾಕು ಈ ಥರ ಇರುತ್ತಲ್ವ ಶಾರ್ಪ್ ವಸ್ತುಗಳು, ಅವುಗಳನ್ನು ಕೊಂಡ್ಕೊಂಡು ಬರಬಾರ್ದು. ಇನ್ನು ನೀವು ಸಾಸಿವೆಯನ್ನು ತಗೊಂಡು ಬರಬಾರ್ದು, ಎಳ್ಳನ್ನು ತಗೊಂಡು ಬರಬಾರ್ದು ಶನಿವಾರದ ದಿನಗಳಲ್ಲಿ. ಈ ರೀತಿ ನಾವು ತಗೊಂಡು ಬಂದರೆ ತುಂಬ ಕಷ್ಟಗಳು ಜಾಸ್ತಿ ಆಗುತ್ತೆ. ಸಾಲ ನಾವು ಏನೂ ಮಾಡಿಕೊಂಡಿಲ್ಲ, ಇರುವಂಥ ಒಂದು ಸ್ಥಿತಿಗತಿಯನ್ನೇ ನಾವು ಏನೋ ಒಂದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಿ ಅಂದ್ಕೊಳ್ಳಿ. ಆದರೆ ಸಾಲ ಮಾಡುವ ಒಂದು ಅನಿವಾರ್ಯ ಬಂದುಬಿಡುತ್ತೆ. ಆರೋಗ್ಯ ಸಮಸ್ಯೆಗಳು ತುಂಬ ಆಗುತ್ತೆ. ನಮ್ಮ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ಈ ರೀತಿ ನೀವು ಶನಿವಾರದ ದಿನಗಳಲ್ಲಿ ತಗೊಂಡು ಬರಬೇಡಿ. ಹಾಗೂ ಕೆಲವೊಂದು ವಸ್ತುಗಳನ್ನು ನಿಮ್ಮ ಶಕ್ತಿಯ ಅನುಸಾರ ಯಾರಿಗಾದರೂ ಬಡವರಿಗೆ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಷ್ಟು ಕಷ್ಟಗಳಿದ್ದರೂ ಕೂಡ ಪಿತೃದೋಷಗಳು ಎಲ್ಲವೂ ನಿವಾರಣೆ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಶನಿವಾರ ಮನೆಯಲ್ಲಿ ಈ ರೀತಿ ದೀಪಾರಾಧನೆ ಮಾಡಿದ್ರೆ ಯಾರಿಗೆ ತುಂಬ ಸಾಲಗಳಿರುತ್ತೆ ನೋಡಿ, ಸಾಲದ ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತಾರೆ, ಅವರು ಈ ರೀತಿಯ ದೀಪಾರಾಧನೆ ಮಾಡಿ. ಇದು ದೀಪ ಹಚ್ಚೋದು ಎಷ್ಟು ಒಳ್ಳೆಯದು ಅನ್ನೋದು ಶನಿವಾರ ಹಚ್ಚಿ ಅದರ ಫಲವನ್ನು ಕಂಡಿರುವಂಥ ಎಷ್ಟೋ ಜನ ಇದ್ದಾರೆ. ಅದರಲ್ಲಿ ನಾವು ಕೂಡ ಒಬ್ಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂದರೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ಅಂಧಕಾರವನ್ನು ತೊಲಗಿಸೋದಕ್ಕೆ ದೀಪಾರಾಧನೆ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ನಾವು ಸಾಧಾರಣವಾಗಿ ದಿನನಿತ್ಯದ ಪೂಜೆಯಲ್ಲಿ ದೀಪವನ್ನು ಬೆಳಗಿಸ್ತೀವಿ ಅಲ್ವಾ, ಅದು ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ನಾವು ವಿಶೇಷವಾಗಿ ಶನಿವಾರದ ದಿನಗಳಲ್ಲಿ ಭಗವಂತನಿಗೆ ಈ ದೀಪಾರಾಧನೆ ಮಾಡೋದು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಮಸ್ಯೆಗಳು ರಿಪೀಟ್ ಆಗ್ತಾನೇ ಇದ್ದಾಗ ನಾವು ಯಾರಿಗೂ ಕೂಡ ನಮ್ಗೆ ಈ ರೀತಿ ಸಮಸ್ಯೆಗಳಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು ಅಂತ ಅಂದ್ಕೊಳ್ತೀವಿ. ಹೇಳ್ಕೊಂಡ್ರೆ ನಮ್ಮನ್ನು ತುಂಬ ಕಡಿಮೆ ರೀತಿಯಲ್ಲಿ ನೋಡ್ತಾರೆ ಅನ್ನುವ ಒಂದು ಭಾವನೆ ಇರಬಹುದು, ಯಾರೂ ಸಹಾಯ ಮಾಡೋದಿಲ್ಲ ಅನ್ನುವ ಭಾವನೆ ಕೂಡ ಇರಬಹುದು. ಆದರೆ ತಪ್ಪದೆ ಶನಿವಾರದ ದಿನ ಈಗ ತಿಳಿಸ್ದೆ ಅಲ್ವಾ, ಆ ರೀತಿ ಬದಲಾವಣೆಗಳನ್ನು ನೀವು ಮಾಡಿಕೊಂಡು ತಪ್ಪದೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ಯಾವುದು ಕೂಡ ಇದರಿಂದ ದುಡ್ಡು ಖರ್ಚಾಗೋದಿಲ್ಲ. ಯಾಕಂದರೆ ನಿಮಗೆ ಅಕ್ಕಿ ಹಿಟ್ಟಿಲ್ಲ ಅಂತ ಹೇಳಿದ್ರು ಒಂದು ಚಿಕ್ಕ ಜಾರಲ್ಲಿ ಸ್ವಲ್ಪನೇ ಹಾಕಿಬಿಟ್ಟು ಪುಡಿ ಮಾಡ್ಕೊಂಡ್ಬಿಡಿ. ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿ, ಬಾಳೆಹಣ್ಣಿದ್ರೆ ಮಿಕ್ಸ್ ಮಾಡ್ತಾರೆ, ಅದು ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ನಾವು ಎರಡು ಪುಟ್ಟದಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿಕೊಂಡ್ರೆ ನೋಡಿ, ಏಕೆಂದರೆ ಲಕ್ಷ್ಮೀ ನರಸಿಂಹರಿಗೆ ನಾವು ನಾನಾ ಥರದ ಹೆಸರಿಂದ ಕರಿತೀವಿ. ವಿಷ್ಣು ಸ್ವಾಮಿಯನ್ನು ದಶಾವತಾರಗಳು ತಾಳಿರುವಂಥ ಸ್ವಾಮಿಗೆ ಶನಿವಾರದ ದಿನ ವೆಂಕಟೇಶ್ವರ ಅನ್ನುವ ಒಂದು ಹೆಸರಿಂದ ನಾವು ಕರೆಯೋದ್ರಿಂದ ಸ್ವಾಮಿಗೆ ಲವಂಗದ ದೀಪಾರಾಧನೆ ಅಂದರೆ ಅಕ್ಕಿ ಹಿಟ್ಟಿನಿಂದ ದೀಪ ಮಾಡಿ ಅದರಲ್ಲಿ ನಾವು ಈ ವಸ್ತುಗಳನ್ನು ಒಂದೊಂದು ತಿಳಿಸ್ತೀನಿ. ಅದನ್ನು ನೀವು ಹಾಕ್ತಾ ಶನಿವಾರ ಒಂದಷ್ಟು ವಾರಗಳು, ಇಷ್ಟೇ ವಾರಗಳು ಮಾಡಬೇಕು ಅಂತಿಲ್ಲ, ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮನಸ್ಸಿಗೆ ತೋಚಿದಷ್ಟು ವಾರಗಳು ನೀವು ಮಾಡ್ಕೊಳ್ಬಹುದು. ಶನಿವಾರ ಸಂಜೆ ಮಾಡ್ಕೊಳ್ಳಿ, ಗೋಧೂಳಿ ಸಮಯದಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಗೋಧೂಳಿ ಸಮಯವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಜನಕ್ಕೆ ಕಷ್ಟ ಆಗುತ್ತೆ. ಏಕೆಂದರೆ ಬೆಳಗ್ಗೆ ಕೆಲಸಗಳು, ಮಕ್ಕಳು, ಗಂಡ, ಆಫೀಸು, ಇದು ಅದು ಅಂತ ಹತ್ತಾರು ಕೆಲಸಗಳು ಇರುತ್ತೆ. ಆ ಒತ್ತಡಗಳಲ್ಲಿ ನಾವು ಒಂದಷ್ಟು ಸಮಯವನ್ನು ದೇವ್ರಿಗಾಗಿ ಇಟ್ಟು ನಾವು ಮಾಡ್ಕೊಳ್ಳೋದಕ್ಕೆ ಗಡಿಬಿಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ನಿಮ್ಮ ಮನಸ್ಸನ್ನು ದೇವರ ಮನೆಯಲ್ಲಿ ಕೇಂದ್ರೀಕರಿಸಿ, ಆಗ ಕಾನ್ಸಂಟ್ರೇಷನ್ ಇಟ್ಟಾಗ ತುಂಬ ಚೆನ್ನಾಗಿರುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. 3 ಲವಂಗ, ಮೊಗ್ಗಿರುವಂಥ ಲವಂಗವನ್ನು ಅಕ್ಕಿ ಹಿಟ್ಟಿನ ದೀಪ ಹಚ್ತೀರ, ಅದರೊಳಗಡೆ ಹಾಕಿ. ಏಲಕ್ಕಿ ಹಾಕಬಹುದು, ಲವಂಗವನ್ನು ಹಾಕ್ಕೊಳ್ಬಹುದು. ಇವೆರಡೂ ಕೂಡ ನಮಗೆ ದುಡ್ಡು ಕಾಸನ್ನು ನಮ್ಮ ಕಡೆ ಮ್ಯಾಗ್ನೆಟ್ ರೀತಿಯಲ್ಲಿ ಅಟ್ರ್ಯಾಕ್ಟ್ ಮಾಡುವಂತೆ ಕೆಲಸ ಮಾಡುತ್ತೆ. ಲವಂಗಗಳು ಲಕ್ಷ್ಮೀದೇವಿಗೆ, ಶ್ರೀಮನ್ನಾರಾಯಣರಿಗೆ ತುಂಬ ಇಷ್ಟವಾಗಿರುವಂಥದ್ದು. ಸುಗಂಧ ಭರಿತವಾಗಿದೆ ಅಲ್ವಾ ಎರಡು ವಸ್ತುಗಳು. ಇದರಲ್ಲಿ ಯಾವುದು ಹಾಕ್ತಿರೋ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಅಷ್ಟೇ ಒಳ್ಳೆ ಫಲವನ್ನು ಕೊಡುವುದು. ಈ ಎರಡು ವಸ್ತುಗಳಿಗೂ ಕೂಡ ಅಷ್ಟು ಶಕ್ತಿ ಇದೆ. ನೀವು ಏಲಕ್ಕಿ ಆದರೆ 2 ಹಾಕಿ, ಲವಂಗ ಆದರೆ 3 ಹಾಕಿ, ಈ ಥರ ಹಾಕಿ ದೀಪ ಹಚ್ಚಿ ತಣ್ಣಗಾದ ಮೇಲೆ ಮಾರನೇ ದಿನ ಅದನ್ನು ನೀವು ತೆಗೆದು ಗಿಡಗಳ ಹತ್ರ ಹಾಕಿಬಿಡಬೇಕು. ಇಷ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಒಳ್ಳೆಯದಾಗಲಿ.